ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಆ್ಯಕ್ಚುಲಿ ಇವತ್ತು Meeshoದಲ್ಲಿ ಒಂದು ಸ್ವಲ್ಪ ಕಿಚನ್ ಐಟಮ್ಸ್ ಬುಕ್ ಮಾಡಿದ್ವಿ, ಕಿಚ್ ಮತ್ತು ಬಾತ್ರೂಮ್ಗೆ ಕಿಚನ್ಗೆ ಎರಡಕ್ಕೂ.
ಹಾಂ ಹಾಂ ಬಾತ್ರೂಮ್
ಸೊ ಅದರಲ್ಲಿ ಒಂದು ಸ್ವಲ್ಪ ಐಟಮ್ಸ್ ಬಂದಿದೆ, ನೋಡೋಣ ಯಾವ್ದ್ಯಾವ್ದು ಅಂತ ಹೇಳಿ. ಏನೇ ಅದು? ಸೋಪು
ಇದು ಸೋಪ್ ಸ್ಟ್ಯಾಂಡ್ ವಿತೌಟ್ ಇದು ಆಣಿ ಏನು ಹೊಡಿಯೋದು ಬೇಡ.
ಏನಾ? ಹಾಂ
ಜಸ್ಟ್ ಇದನ್ನು ಈಗ ಫಿಕ್ಸ್ ಮಾಡಿ ಈಗ ಫಿಕ್ಸ್ ಮಾಡಿ ಇದನ್ನು ಹಿಂಗೆ ಟೇರ್ ಮಾಡಿ ಹಿಂಗೆ ಸ್ಟಿಕ್ ಮಾಡ್ಬೋದು.
ಹಾಂ
ಹಿಂಗೆ ಹಿಂಗೆ ಬಾತ್ರೂಮಲ್ಲಿ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹಿಂಗೆ ಸ್ಟಿಕ್ ಮಾಡ್ಕೊಬೋದು. ಹಿಂಗೆ
ಹೌದು, ಓಕೆ. ಈ ಟೈಲ್ಸ್ ಎಲ್ಲ ಇರುತ್ತಲ್ಲ, ಹಾಣಿ ಎಲ್ಲ ಹೊಡಿಯೋಕ್ಕಾಗಲ್ಲ, ಆಗ ನಾವು ಈ ರೀತಿ ಸ್ಟಿಕ್ ಮಾಡ್ಕೋಬೋದು.
ಸ್ಟಿಕ್ ಮಾಡ್ಕೊಬೋದು. ಅದರಲ್ಲೇ ಕೊಟ್ಟಿರ್ತಾರೆ. ಇದು ಅದು ಹ್ಯಾಂಗ್ ಕರೆಕ್ಟಾಗಿ ಇದಕ್ಕೆ ಹೆಂಗೆ ಸೆಟ್ ಆಗುತ್ತೆ ಹಂಗೇನೆ ಇದು ಕೊಟ್ಟಿರ್ತಾರೆ ಹುಕ್ಕು.
ಹಾಂ,
ಅದರೊಳಗಡೆ ಹಿಂಗೆ ಫಿಕ್ಸ್ ಹಿಂಗೆ ಫಿಕ್ಸ್ ಮಾಡೋದು, ಹಿಂಗೆ ಬರಲ್ಲ ಆಚೆ.
ಓಕೆ ಓಕೆ.
ಮತ್ತು ತೆಗಿಬೇಕಂದ್ರೆ ಹಿಂಗೆ ವಾಶ್ ಮಾಡ್ಕೊಳ್ಳೋಕ್ಕೆ ಇದು ಮಾತ್ರ ಹಿಂಗೆ ತಕ್ಕೊಬೋದು.
ಎಷ್ಟಿದು? ಓಕೆ, ಎಷ್ಟಿದು?
ಇದು ಗೊತ್ತಿಲ್ವಲ್ಲ,
ಅದು ಸಪ್ರೇಟ್ ಸಪ್ರೇಟ್ ನಿನ್ನ ಮೊಬೈಲಲ್ಲಿರುತ್ತೆ ಬಿಡು.
ಇದು ಏಯ್ಟಿ ರುಪೀಸು ನೈಂಟಿ ರುಪೀಸು ಎರಡಕ್ಕೂ.
ಹಾಂ, ಓಕೆ, ನೈಂಟಿ ರುಪೀಸ್ ಏನೋ ಇದೆ ಎರಡಕ್ಕೂ.
ಹ್ಞೂ ಎರಡು ನೈಂಟಿ ರುಪೀಸ್ ಆಫರಲ್ಲಿತ್ತು ಅಂತ ಮಾಡಿದೆ. ಇವಾಗ ನಾವು ಹಂಗೆ ವಾಶ್ ಮಾಡೋಕ್ಕಾಗಲ್ಲ ಅಲ್ಲ, ಇನ್ ಕೇಸ್ ಇದು ಗಲೀಜಾದರೆ ಇದನ್ನ ಸಪ್ರೇಟಾಗಿ ಅಂಟಿಸಿದ್ರಿಂದ ಹಿಂಗೆ ತೆಗೆದು ಇದನ್ನ ವಾಶ್ ಮಾಡ್ಕೊಂಡು ಮತ್ತೆ ಹಿಂಗೆ ಫಿಟ್ ಮಾಡ್ಕೊಂಡ್ಬಿಡ್ಬೋದು.
ಓಕೆ,
ಇದೊಂದು ಪ್ರಾಡಕ್ಟು. ಇದು ಎರಡು ಸೆಟ್ ಬಂದಿದೆ.
ಎರಡು ಸೆಟ್ ಬಂದಿದೆ ಅದರಲ್ಲಿ.
ಹ್ಞೂ ಎರಡು ಸೆಟ್. ಕ್ವಾಲಿಟಿ ಚೆನ್ನಾಗಿದೆ, ಪ್ಲಾಸ್ಟಿಕ್ ಓಕೆ, ಆರ್ಡ್ರ್ ಮಾಡ್ಬೋದು.
ಹ್ಞೂ,
ಇದೇನೋ ಕೊಟ್ಟಿದ್ದಾರೆ, ಇದು ರೇಟಿಂಗ್ದು ಕೂಪನ್ ಕೊಟ್ಟಿದ್ದಾರೆ.
ಓಕೆ.
ನೆಕ್ಸ್ಟ್ ಇದೇನೋ ಗೊತ್ತಿಲ್ಲ, ನೋಡೋಣ.
ಇನ್ನೂ ತುಂಬ ಐಟಮ್ಸ್ ಬರಬೇಕಲ್ಲ.
ಇನ್ನೂ ಬರೋದಿದೆ, ಸದ್ಯಕ್ಕೆ ಎಷ್ಟು ಬಂದಿದೆ. ಇದೇನು ಗೊತ್ತಾ, ಇದು ಬಂದ್ಬಿಟ್ಟು ಫ್ಲೆಕ್ಸಿಬಲ್ ಸ್ಟ್ಯಾಂಡ್.
ಹ್ಞೂ, ಓಕೆ. ಎಲ್ಲಿ, ಬಾತ್ರೂಮ್ಗ ಅಥವಾ?
ಇದು ಇದಿರುತ್ತಲ್ಲ ಹ್ಯಾಂಡ್ ವಾಶ್ ಸಿಂಕ್ಸ್ ಇರುತ್ತಲ್ಲ, ಸಿಂಕ್ಸಲ್ಲಿ ನಾವು ಚಿಕ್ಕ ಚಿಕ್ಕ ಸಿಂಕ್ಗಳಿದ್ರೆ ಅದಕ್ಕೆ ನಾವು ಇದಾಕಕ್ಕೆ ಜಾಗ ಇಟ್ಟಿರಲ್ಲ, ಸೋಪೆಲ್ಲ ಇಡೋಕ್ಕೆ, ಹ್ಯಾಂಡ್ ವಾಶ್ ಎಲ್ಲ ಇಡೋಕ್ಕೆ.
ಹಾಂ ಹಾಂ, ಸೋಪೆಲ್ಲ ಇಡೋಕ್ಕೆ, ಹ್ಯಾಂಡ್ ವಾಶ್ ಎಲ್ಲ ಇಡೋಕ್ಕೆ ಜಾಗ ಇರೋಲ್ಲ. ಹಾಂ,
ಅದಕ್ಕೆ ಇದು ಹಿಂಗೆ ಇದನ್ನ ಸ್ಟಿಕ್ ಮಾಡ್ಕೊಬೇಕು. ಹಿಂಗೆ ಇದು ಸ್ಟಿಕ್ ಮಾಡಿಕೊಂಡು ಇದು ಇಲ್ಲಿ ರಬ್ಬರ್ ಕೊಟ್ಟಿದ್ದಾರೆ, ಇದು ಹಿಂಗೆ ರಬ್ಬರ್ ಇದು.
ಓಕೆ. ಹಾಂ, ಓಕೆ. ಹಂಗೆ.
ಈ ರಬ್ಬರ್ನ ಇಲ್ಲಿ ಫಿಟ್ ಮಾಡಿಕೊಂಡು ಇವಾಗ ನಮ್ದೊಂದು ಚಿಕ್ಕ ಸಿಂಕ್ ಇದೆಯಲ್ಲ, ಅದಕ್ಕೆ ಟ್ರಯಲ್ ನೋಡೋಣ ಬಾ, ಫಿಟ್ ಆಗುತ್ತಾ ಅಂತ.
ಹಾಂ ಹಾಂ ಹಾಂ,
ಇದು ಇಷ್ಟು ಚಿಕ್ಕ ಜಾಗ ಇದೆ ಅಲ್ಲ, ಇವಾಗ ಇಲ್ಲಿ ಹ್ಯಾಂಡ್ ವಾಶ್ ಇಡೋಕ್ಕೂ ಆಗಲ್ಲ. ಹ್ಯಾಂಡ್ ವಾಶ್ ಇಟ್ಟರು ಇಲ್ಲಿ ಹಿಂಗೆ ಬಿದು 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 ಹೋಗುತ್ತೆ. ಸೊ ಅದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಈ ಥರ ಚಿಕ್ಕದು ಇದು ಇದನ್ನು ಏಯ್ಟಿ ರುಪೀಸೇ.
ಓಕೆ
ಇದನ್ನ ಇಸ್ಕೊಂಡು, ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ಹಿಂಗೆ ಸ್ಟಿಕ್ ಮಾಡ್ಕೋಬೇಕು. ಟೈಲ್ಸಿಗೆ ಇದು ಹಿಂಗೆ ಸ್ಟಿಕ್ ಆಗುತ್ತೆ.
ಓಕೆ.
ಇಲ್ಲಿ ಫಸ್ಟು ಫಸ್ಟು ಯಾವ ಬಟ್ಟೆಲಿ ಒರೆಸ್ಕೊಬೇಕು ನೀವು ಅದನ್ನ ಕ್ಲೀನ್ ಮಾಡಿಕೊಂಡು ಹಿಂಗೆ ಇಡಬೇಕು.
ಇವಾಗ ಮಾಡಬೇಡ, ಹಾಂ, ಕ್ಲೀನ್ ಮಾಡ್ಕೊಂಡು ಮತ್ತೆ ಮಾಡಿ ಮಾಡಬೇಕು. ಹಾಂ
ಹಿಂಗಿಟ್ರೆ ಅದು ಸ್ಟಿಕ್ ಆಗುತ್ತೆ. ಇವಾಗ ಇಲ್ಲಿ ಸೋಪ್ ಇಡೋದು, ಇಲ್ಲಿ ಸೋಪ್ ಇಟ್ಟರೆ ನೀರೆಲ್ಲ ಇಲ್ಲಿ ಸೋರೋಗುತ್ತೆ, ಸೋಪ್ ಮಾತ್ರ ಅದ್ರೊಳಗಡೆ ಸ್ಟಿಕ್ ಆಗುತ್ತೆ.
ಹಾಂ, ಓಕೆ, ಚೆನ್ನಾಗಿದೆ.
ಈ ಥರ ಟೈಲ್ಸ್ ಎಲ್ಲ ಇರುತ್ತಲ್ಲ, ಇದಕ್ಕೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಹಿಂಗೆ ಅಂಟ್ಕೊಂಡ್ಬಿಡುತ್ತೆ.
ಹಾಂ,
ನೀರು ಹಾಕ್ಬಿಟ್ಟು ಸ್ವಲ್ಪ ಅಷ್ಟು. ಇಲ್ಲಿ ಸೋಪ್ ಇಟ್ಟರೆ ನೀರೆಲ್ಲ ಇಲ್ಲಿ ಹೋಗುತ್ತೆ ಸಿಂಕ್ ಒಳಗಡೆ, ಸೋಪ್ ಇಲ್ಲಿರುತ್ತೆ.
ಹ್ಞೂ,
ಇದು ಎರಡು ಕಲರಲ್ಲಿ ಬಂದಿದೆ.
ಎರಡು ತಗೊಂಡಿದ್ಯಾ?
ಹ್ಞೂ ಅದೆರಡು set combo eighty rupees.
Okay, combo ಎರಡು. ಹ್ಞೂ,
ಹಿಂಗೆ ಹಿಂಗೆ
ಓಕೆ, ಬೇಕಾದ್ರೆ ಕಿಚನಲ್ಲೂ ಬೇಕಾದ್ರೆ ನೀವು ಹಿಡ್ಕೋಬೋದು.
ಕಿಚನಲ್ಲೂ ನೋಡಿ, ಇದು ಸ್ಟಿಕ್ ಆಗ್ತಿದೆ. ಇದು ಯಾಕೋ ಸ್ಟಿಕ್ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ಇದು ಸ್ಟಿಕ್ ಆಗುತ್ತೆ.
ಹ್ಞೂ, ಸ್ಟಿಕ್ ಆಗಿದೆ ಅಲ್ಲ? ಹಾಂ,
ಹಾಂ, ಇದು ಹಿಂಗೆ ಸ್ಟಿಕ್ ಆಗುತ್ತೆ. ಇಲ್ಲಿ ಸೋಪ್ ಇಟ್ಟರೆ ಅದ್ರ ಪಾಡಿಗೆ ಅದು ಹಿಂಗೆ ಆಗುತ್ತೆ. ಇದು ಸ್ಟಿಕ್ ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಆಮೇಲೆ ಒಂದ್ಸಲ ವಾಶ್ ಮಾಡಿದ್ರೆ ಸ್ಟಿಕ್ ಆಗುತ್ತೆ. ಸಮ್ಟೈಮ್ ಡಸ್ಟ್ ಕೂತ್ಕೊಂಡ್ರು ಸ್ಟಿಕ್ ಆಗಲ್ಲ. ಇಲ್ಲ ಆಗ್ತೈತೆ, ನೋಡಿ ಬರಲ್ಲ ಹಿಂಗೆ.
ಆಗುತ್ತಾ? ಹ್ಞೂ,
ಮತ್ತಿದು ಹೇರ್ ಬ್ಲಾಕ್ ಆಗುತ್ತೆ. ಎರಡು ಸ್ಟಿಕ್ ಆಗ್ತೈತೆ. ಇವಾಗ ಹಿಂಗೆ.
ಇದು ಎರಡು ಸೇರಿ ಏಯ್ಟಿ ರುಪೀಸು.
ಹಾಂ, ಇದು ಸೇರಿ ಏಯ್ಟಿ ರುಪೀಸು. ಇದೆರಡು ಮಾಡಿದೆ. ಇವಾಗ ಇದರಲ್ಲಿ ಏನು ಬಂದಿದೆ ನೋಡೋಣ.
ಇದರಲ್ಲಿ ಏನಿದೆ?
ಇದು ಮಿರರ್,
ಓಕೆ ಓಕೆ.
ಮಿರರ್ ಬಂದಿದೆ. ಎರಡು ಮಿರರ್ ಕೊಟ್ಟಿದ್ದಾರೆ. ನಾನು ಮಾಡಿದ ಒಂದೇ ಮಿರರ್ ದೊಡ್ಡದು, ಇದು ಎರಡು ಬಂದಿದೆ ಸ್ಮಾಲ್ ಮಿರರ್ಸ್.
ಹ್ಞೂ, ಇದು ಇದು ಗಾಜಲ್ಲ, ಇದು ಫೈಬರ್ದು.
ಒಂದು ಇದು ಫೈಬರ್ ಮಿರರ್.
ಹಾಂ,
ಇದು ಜಸ್ಟ್ ಇದನ್ನ ಹಿಂದೆ ಇದನ್ನ ಓಪನ್ ಮಾಡಿ ವಾಲಿಗೆ ಸ್ಟಿಕ್ ಮಾಡಬೇಕು. ವಾಲಿಗೆ ಸ್ಟಿಕ್ ಮಾಡಿ ಮುಂದೆ ಇರೋ ಕವರ್ ತೆಗೆದ್ರೆ ಇದು ನಾನು ಒಂದೇ ಆರ್ಡರ್ ಮಾಡಿದ್ದು ದೊಡ್ಡದು, ಬಟ್ ಎರಡು ಬಂದಿದೆ.
ಹ್ಞೂ, ಚಿಕ್ಕ ಚಿಕ್ಕದು ಎರಡು ಬಂದಿದೆ. ಇವಾಗ ಏನೇ ಎಕ್ಸ್ಚೇಂಜಿಗೆ ಕೊಡ್ತೀಯಾ?
ಚಿಕ್ಕ ಚಿಕ್ಕದು ಎರಡು ಕೊಟ್ಟಿದ್ದಾರೆ. ಇದು ಎಕ್ಸ್ಚೇಂಜ್ ಕೊಡ್ತೀನಿ. ಇನ್ನೊಂದು ಫ್ಲವರ್ ಟೈಪ್ದು ನೋಡಿಕ್ಕಿದ್ದೀನಿ, ಇದ್ರ ರಿಪ್ಲೇಸ್ಮೆಂಟ್ ಅದು ಮಾಡ್ತೀನಿ. ಇದು ಎರಡು ಸೇರಿ ಹಿಂಗೆ ದೊಡ್ಡದು ಬರಬೇಕಿತ್ತು ಆ್ಯಕ್ಚುಲಿ ಸಿಂಕ್ ಹತ್ರ. ಇದು ದೊಡ್ಡದು ಮಾಡಿದ್ದೆ, ಚಿಕ್ಕದು ಎರಡು ಕೊಟ್ಟಿದ್ದಾರೆ.
ಚಿಕ್ಕದು ಬಂದಿದೆ.
ಸೊ ಇದರ ರಿಪ್ಲೇಸ್ ಮಾಡೋದು. ಅದರಲ್ಲಿ ಒಂದು ಮಾತ್ರ ರಿಟರ್ನ್ಗೆ ಹಾಕಬೇಕು.
ಯಾವುದು
ರಿಟರ್ನ್ ಅಲ್ಲ, ಎಕ್ಸ್ಚೇಂಜ್ಗೆ.
ನಾವು ಮಾಡಿದೊಂದು, ಅದರ ಅದು ಬಂದಿರೋದು ಒಂದು.
ಹಾಂ, ಇದು ಅದು ಇದು ಚೆನ್ನಾಗಿದೆ. ಇದು ನಾವು ಕಿಚನ್ಗೂ ಯೂ ಇದು ಬಾತ್ರೂಮ್ದೇ ಅಂತ ಅಲ್ಲ, ಇದು ನಮಗೆ ಬೇಕಾದ್ರೆ ನಾವು ಕಿಚನ್ಗೂ ಯೂಸ್ ಮಾಡ್ಕೊಬೋದು, ಬಾತ್ರೂಮ್ಗೂ ಯೂಸ್ ಮಾಡ್ಕೊಬೋದು, ಎಲ್ಲದೂ ಯೂಸ್ ಮಾಡ್ಕೊಬೋದು ನಮ್ಗೆ ಬೇಕು.
ಹ್ಞೂ, ಏನಿದು?
ಇದು ಹೇಗೆ ಅಂದರೆ, ಇದು ಇವ್ರು ಇಬ್ರು ಇರ್ತಾರಲ್ಲ, ಅವ್ರನ್ನ ಇದರಲ್ಲಿ ಫಿಟ್ ಮಾಡಬೇಕು ಫಸ್ಟು. ಹಿಂಗೆ ಇಬ್ಬರನ್ನ ಇಬ್ಬರನ್ನ ಇವ್ರನ್ನ ಇದ್ರಲ್ಲಿ ಫಿಟ್ ಮಾಡಬೇಕು. ಹಿಂಗೆ ಫಿಟ್ ಮಾಡಿಬಿಟ್ಟು ಇವಾಗ ಏನು ಮಾಡಬೇಕಂದ್ರೆ, ಇದು ಇರುತ್ತಲ್ಲ ಸ್ಟಿಕ್ಕಿಂಗ್, ಈ ಸ್ಟಿಕ್ ಮಾಡೋದನ್ನ ನಾವು ಸೇಮ್ ಅದ್ರಲ್ಲಿ ಹೆಂಗಿತ್ತು ಹಾಗೇನೆ ಇದು ಇದು ಹಿಂಗೆ ಮಾಡಿಕೊಂಡು
ಓಕೆ, ಟೈಲಿಗೆ ಗೋಡೆಗೆ ಎಲ್ಲಾದರೂ.
ಗೋಡೆಗೆ ಅಂಟ್ಸಕ್ಕೆ ಬಾ ಗೋಡೆಗೆ ಅಂಟಿಸ್ಬೋದು, ವುಡನ್ಗೂ ಅಂಟಿಸ್, ಎಲ್ಲಾದರೂ ಅಂಟಿಸ್ಬೋದು. ಇದನ್ನು ಇವ್ರನ್ನ ಹಿಂಗೆ ಅಂಟಿಸ್ಬೇಕು. ಹಿಂಗೆ ಹಿಂಗೆ ಅಂಟಿಸಿದ್ರೆ ಇವ್ರು ಇಟ್ಕೊಂಡು ನಿಂತ್ಕೊಂಡಿದ್ದಾರೆ ಅಂತ ಹಿಂಗೆ.
ಓಕೆ ಓಕೆ, ಅಲ್ಲಿ ಏನಾದರೂ ನಮ್ಗೆ items.
ಇಲ್ಲಿ ನಾವು Items, kitchen items, box, ಮತ್ತು ಬಾತ್ರೂಮಲ್ಲಿ ಏನಾದರೂ ಶಾಂಪೂ ಡಬ್ಬ, ಸೋಪ್ ಡಬ್ಬ ಏನಾದರೂ ಇಟ್ಕೊಬೋದು.
ಹ್ಞೂ, ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಇದು ಒನ್ ನೈಂಟಿ ಸಿಕ್ಸ್ ರುಪೀಸ್ ಎರಡು ಪೀಸು.
ಎಷ್ಟು? ಎರಡು ಬಂದಿದೆ. ಹ್ಞೂ ಹ್ಞೂ ಓಕೆ.
ಆದರೆ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಇನ್ ಕೇಸ್ ಸ್ಟಿಕ್ಕಿಂಗ್ದು ಒಂದು, ಹಾಂ ಒಂದೇ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಸ್ಟಿಕ್ಕಿಂಗು. ಹ್ಞೂ,
ಇದು ಹೇಗೆ ಇವರು ಹಿಂಗೆ ಇಟ್ಕೊಂಡು ನಿಂತಿದ್ದಾರೆ, ಇವರೇ ಇವರೇ ಇದನ್ನ ಹೋಲ್ಡ್ ಮಾಡಿರೋದು ಅಂತ ಹಿಂಗೆ ಹಿಂಗಿರುತ್ತೆ ಹಿಂಗೆ.
ಓಕೆ ಓಕೆ. ಟೈಲ್ಗೆಲ್ಲ ಆರಾಮ್ಸೆ ಇದು ಮಾಡ್ಬೋದು, ಸ್ಟಿಕ್ ಮಾಡ್ಬೋದು.
ಹ್ಞೂ ಸ್ಟಿಕ್ ಆಗುತ್ತೆ.
ಹ್ಞೂ
ಆಣಿ ಇಲ್ಲ ಅಂದರೆ ಇದ್ರಲ್ಲಿ ನಾವೇನಾದರೂ ಇಟ್ಕೊಬೋದು,
ಇವಾಗ ಬಾತ್ರೂಮ್ನಲ್ಲೆಲ್ಲ ಟೈಲ್ಸ್ ಇರುತ್ತೆ, ನಾವು ಆಣಿ ಎಲ್ಲ ಹೊಡಿಯೋಕ್ಕಾಗಲ್ಲ. ಆಗ ಈ ರೀತಿ ಯಾವಾಗ ಬೇಕಾದರೂ ನಾವು ಇದನ್ನು ತೆಗಿಬೋದು, ತಿರ್ಗಾ ಬೇರೆದು ವಾಶ್ ಮಾಡ್ಕೋಬೋದು, ಅಥವಾ ಈ ಸೆಟ್ ಆಗಿಲ್ಲ ಅಂದರೆ ಇನ್ನೊಂದು ಹಾಕೋಬೋದು.
ವಾಶ್ ಮಾಡ್ಕೊಬೋದು, ಹಾಕೊಬೋದು. ಇದು ಇದು ಎರಡು ಸೆಟ್ ಇದೆ. ಇದು ನಾವು ಲೈಕ್ ನಾವು ಬಾಚಣಿಗೆ ಏನಾದರೂ ಇಡೋಕ್ಕೆ ವಾಲ್ಗೆ ಅದನ್ನು ಯೂಸ್ ಮಾಡ್ಕೊಬೋದು.
ಇದೆಷ್ಟಿದು?
ಇದು ಒನ್ ಅದೇ ನೈ ಒನ್ ನೈಂಟಿ ಏಯ್ಟು ಏನೋ ಸಮಥಿಂಗ್. ಇಲ್ಲ, ಕರೆಕ್ಟ್ ಈ ಥರ.
ಹ್ಞೂ, ಇದೆ ರೇಟ್.
ಇದೊಂದು ಚೆನ್ನಾಗಿದೆ. ಇದೇನು ಪ್ಲಾಸ್ಟಿಕ್ಕೂ ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಥಿಕ್ನೆಸ್ ಇದೆ, ಇದು ಚೆನ್ನಾಗಿದೆ.
ಹ್ಞೂ
ಓಕೆ, ನಾಲ್ಕು ನಾಲ್ಕು ಕೊಟ್ಟಿದ್ದಾರೆ. ಹ್ಞೂ, ಸರಿ ಇದೆ. ಮತ್ತು ಒಂದು ಎಕ್ಸ್ಟ್ರಾ ಏನಿಲ್ಲ, ಅದು ಸರಿ ಇದೆ. ಇಲ್ಲ ಇದೆ, ಒಂದೇ ಒಂದು ಎಕ್ಸ್ಟ್ರಾ ಇದೆ. ಇನ್ಕೇಸ್ ಆಗಿಲ್ಲ ಅಂದರೆ ಮಾಡ. ಇದು ಬಾತ್ರೂಮ್ದು ಕಂಪ್ಲೀಟ್ ಸೆಟಪ್ಪು.
ಹ್ಞೂ
ಬಾತ್ರೂಮ್ ಒಳಗಡೆ ಸೋಪ್ ಇಡೋಕ್ಕೆ ಮತ್ತು ಇದು ಇಡೋಕ್ಕೆ ಎಲ್ಲನೂ ಕಂಪ್ಲೀಟ್ ಸೆಟ್ ಇದು. ಇದು ಶಾಂಪೂ ಡಬ್ಬ, ಅದು ಫೇಸ್ ವಾಶ್ ಎಲ್ಲ ಇಟ್ಕೋಬೋದು ಇದರಲ್ಲಿ ನಾವು.
Multi organiser.
ಹ್ಞೂ, ಇದು ಅಷ್ಟೇ ಸ್ಟಿಕ್ಕಿಂಗೇ, ಯಾವುದಕ್ಕೂ ಆಣಿ ಹೊಡಿಯೋದೇನು ಬೇಡ.
ಹ್ಞೂ ಹ್ಞೂ
ಇದು ಅದ್ರದ್ದು ಇನ್ಸ್ಟ್ರಕ್ಷನ್ನು ಇದ್ರಲ್ಲಿ ಕೊಟ್ಟಿರ್ತಾರೆ, ಯಾವ್ದ್ರಲ್ಲಿ ಸ್ಟಿಕ್ ಮಾಡಬೇಕು ಯಾವ್ದ್ರಲ್ಲಿ ಸ್ಟಿಕ್ ಮಾಡಬಾರ್ದು ಅಂತ. ಬೇಕಂದರೆ ಆ್ಯಪಲ್ಲೂ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಸೊ ಇದು ತ್ರೀ ಸೆಟ್ಟು.
ಹ್ಞೂ
ಇದು ಶಾಂಪೂ ಡಬ್ಬ ಅದೆಲ್ಲ ಮೇಲೆ ಫುಲ್ಲು ಇದು ಹಿಂಗೆ ಮೇಲೆ ಇದು ಹಿಂಗೆ ಎರಡು ಹಿಂಗೆ ಅಂಟು ಇದು ಇಟ್ಕೊಬೋದು.
ಓಕೆ, ಮೇಲೆ ಕೆಳಗಡೆ ಹಾಗಾಗಿ. ಹ್ಞೂ
ಪ್ಲಸ್ ಮೂರು ಸೋಪ್ ಡಬ್ಬ,
ಹ್ಞೂ ಇದು ಮೂರು ಸೋಪ್ ಡಬ್ಬ.
ಮೂರು. ಬಟ್ ಇದು ಇದು ಎರಡು ಒಂದೇ ಥರ ಇದೆ. ಇದು ನಾನು ಸಪ್ರೇಟಾಗಿ ಮಾಡಿದೆ.
ಹ್ಞೂ
ಇದು ನಾವು ಬೇರೆ ಕಡೆ ಎಲ್ಲಾದರೂ ಬೇಕಂದ್ರೂ ಅಂಟಿಸ್ಕೊಬೋದು. ಇದು ಮೂರು ಕಂಪ್ಲೀಟ್ ಸೆಟ್ಟು.
ಹ್ಞೂ ಇದೆಷ್ಟು?
ಇದು ನೋಡಿಲ್ಲ, ನೋಡಬೇಕು. ಇದು ನನಗೆ ಗೊತ್ತಿಲ್ಲ ಎಷ್ಟು ಅಂತ ಎಕ್ಸಾಕ್ಟಾಗಿ. ಅಷ್ಟೇ ಅಲ್ಲ, ಇವಾಗ ನಾವು ರಿಪ್ಲೇಸ್ ಮಾಡಬೇಕಾಗಿರೋದು ಈ ಮಿರರ್ ಮಾತ್ರ.
ಹ್ಞೂ ಹ್ಞೂ ಇದೊಂದು ಫ್ಲಾಪ್ ಆಗಿದೆ.
ಒಂದೇ ಒಂದು ಫ್ಲಾಪ್ ಆಗಿದೆ, ಮಿಕ್ಕಿದೆಲ್ಲ ಚೆನ್ನಾಗಿ ಬಂದಿದೆ. ಓಕೆ, ಬರ್ತಿದೆ, ಕೊಟ್ಟಿರೋ ಪ್ರೈಸ್ಗೆ ಬರ್ತಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇನ್ನು ಸಿಕ್ಸ್ ಪ್ರಾಡಕ್ಟ್ಸ್ ಬರೋದಿದೆ.
ಹ್ಞೂ ಓಕೆ, ಅದು ಯಾವಾಗಿದೆ ಡೆಲಿವರಿ?
ಅದೆಲ್ಲ ಕಿಚನ್ ಹೋಲ್ಡ್ಸು. ಇದು ಅದೆಲ್ಲ ಇವತ್ತಿದೆ, ಮೂರು ಇವತ್ತಿದೆ, ಎರಡು ನಾಳೆ ಇದೆ.
ಓಕೆ, ಹಂಗಂದ್ರೆ ಅದು ಬಂದಮೇಲೆ ಅದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಡೋಣ.
ಹ್ಞೂ, ಪ್ಲಸ್ ಈ ಮಿರರು
ಇವತ್ತು ನೋಡ್ಬೋದು ಇದಿಷ್ಟು.
ಅದು ಹೆಂಗೆ ಇಕ್ಕೋದು? ಇದಾ? ಇದೆಲ್ಲ ನಮ್ಗೆ ಎಲ್ಲಿ ಬೇಕು, ಇದೆರಡು ಇಡ್ತೀವಲ್ಲ, ಅದ್ರ ಕೆಳಗಡೆ ಸೈಡಲ್ಲಿ ಇಟ್ಕೊಬೋದು, ಸೋಪ್ಗಳು ಇಟ್ಕೊಬೋದು. ಇದನ್ನು ನಾವು ಕಿಚನ್ಗೂ ಯೂಸ್ ಮಾಡ್ಬೋದು ಆ್ಯಕ್ಚುಲಿ.
ಹ್ಞೂ
ಕಿಚನಲ್ಲೂ ಒಂದು ನಾರ್ಮಲಾಗಿ ಚಿಕ್ಕ ಚಿಕ್ಕ ಸ್ಪೈಸಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಕಿಚನಲ್ಲೂ ಯೂಸ್ ಮಾಡ್ಬೋದು.
ಆಯಿಲ್ ಡಬ್ಬ ಅದು ಇದೆಲ್ಲ. ಹ್ಞೂ
ಸುಮಾರು ಜನ ಕಿಚನ್ಗೆ ಹಾಕಿದ್ರು ಇದೆರಡನ್ನ, ಬಟ್ ನಾನು ಬಾತ್ರೂಮ್ಗೆ ಎಲ್ಲ ಇಟ್ಕೊಬೋದಲ್ಲ.
ಹಾಂ
ಸೊ ಬಾತ್ರೂಮ್ ಬ್ರಷು ಎಲ್ಲ ಒಳಗೆ ಇಟ್ಕೊಂಡ್ರೆ ನೀರೆಲ್ಲ ಫಿಲ್ಟರ್ ಆಗುತ್ತೆ. ಯಾವುದ್ರಲ್ಲೂ ನೀರು ನಿಲ್ಲೋ ಥರ ಆಪ್ಷನ್ ಇಲ್ಲ, ಎಲ್ಲದರಲ್ಲೂ ನೀರು ಬಂದ್ಬಿಡುತ್ತೆ ಕೆಳಗೆ.
ಓಕೆ, ಈಗ ಸಂಜೆ ಬಂದಂಥ ಐಟಮ್ಸ್ ಇದೆಲ್ಲ. ಈಗ
ಏ
ತಾನ್ಯನೂ ಕುತ್ಕೊಂಡ್ಬಿಟ್ಟಿದ್ದಾಳೆ ಓಪನ್ ಮಾಡೋಕ್ಕೆ. ಓಕೆ, ಇದು ಕಿಚನಲ್ಲಿ ಇಡೋದಕ್ಕಾ?
ಕಾರ್ನರ್ ಕಾರ್ನರಲ್ಲಿ
ಸೈಡಲ್ಲಿ ಕಾರ್ನರಲ್ಲಿ ಇಡೋದು ಸ್ಟ್ಯಾಂಡು.
ಇದು ಹೆಂಚು ಮಣೆ ಎಲ್ಲ ಇಡೋದು ಸ್ಟ್ಯಾಂಡು.
ಹಾಂ,
ಇದರಲ್ಲಿ ಇದು ಕೊಟ್ಟಿದ್ದಾರೆ ಕೆಳಗಡೆದು.
ಪ್ರಿಯಾ ಅವ್ರ ತಂಗಿಯವರು, ಪ್ರಿಯಾ ಅವ್ರ ತಂಗಿ ನೋಡ್ಕೊಳ್ಳಿ ಎಷ್ಟು ಕಪ್ಪಾಗಿದ್ದಾರೆ.
ಹೇ, ನೀವ್ಯಾರು?
ಇದಕ್ಕೆ ಅಡಿಷ್ನಲ್ ಎರಡು ರಬ್ಬರ್ ಕೊಟ್ಟಿದ್ದಾರೆ.
ನಾನು ಪ್ರಿಯಾ ಅವರ ಮಗಳು.
ಇದಕ್ಕೆ ಎರಡು ಅಡಿಷ್ನಲ್ ರಬ್ಬರ್ ಕೊಟ್ಟಿದ್ದಾರೆ.
ಓಕೆ,
ಇದು ಇಲ್ಲಿ ಕೆಳಗಡೆ ಸ್ಕ್ರ್ಯಾಚ್ ಆಗ್ದಿರ ಇರಲಿ ಅಂತ ಸ್ಟ್ಯಾಂಡ್ಗೆ ಲೆಗ್ಗೆ ಒಂದು ಎಕ್ಸ್ಟ್ರಾ ಇದೆ, ಅದು ಹುಷಾರಾಗಿ ಎತ್ತಿಟ್ಕೋಬೇಕು ಇನ್ ಕೇಸ್ ಏನಾದರೂ
ಸ್ಟ್ಯಾಂಡ್ಗೆ ಲೆಗ್ಗೆ
ಬಿದ್ದೋಯ್ತಂದ್ರೆ
ಬಿದೋಯ್ತು ಅಂದರೆ ಯೂಸ್ ಮಾಡ್ಬೋದು. ಇದು
ಎಷ್ಟಾಯ್ತಿದು?
ಇದು ಒನ್ ನೈಂಟಿ ಒನ್ ನೈಂಟಿನೂ ಒನ್ ಸಿಕ್ಸ್ಟಿ ನೈನ್ ಸಮಥಿಂಗ್
ಇಲ್ಲಿದೆ ನೋಡು.
ಓಕೆ.
ಅದರಲ್ಲಿಲ್ಲ. ಇದು ಟೂ ಹಂಡ್ರೆಡ್.
ಹ್ಞೂ
ಇದು ಏನಾದರೂ ಇಟ್ಕೊಬೋದು ಇದ್ರ ಮೇಲೆ ಸ್ಟ್ಯಾಂಡು. ಇದು ಮಣೆ ಇಡ್ಬೋದು, ಹೆಂಚು ಇಡ್ಬೋದು, ಮತ್ತು ಉಜ್ಜೋದು ಕಲ್ಲು. ಇಲ್ಲಿ ಕೆಳಗಡೆ ಏನಾದರೂ ಬೇಕಂದರೆ ಇಲ್ಲಿ ಇಟ್ಕೊಬೋದು.
ಶುಭ ಹತ್ರ ಕೊಡು ತನುಮ್ಮ.
ಇದೆ. ಇಲ್ಲ
ಇನ್ನೂ ಬರಬೇಕಲ್ಲ ಐಟಮ್ಸು?
ಇನ್ನೂ ಬರಬೇಕು, ಇನ್ನೂ ನಾಲ್ಕು ಐಟಮ್ ಬರಬೇಕು.
ಹಂಗಂದ್ರೆ ನಿಂದು ಆರ್ಡರ್ ಕ್ಯಾನ್ಸಲ್.
ಇದು ಕಿಚನ್ನಲ್ಲಿ ಹಾಕೋ ಸೈ ಸೈಡ್ ಸ್ಟ್ಯಾಂಡ್ಸು. ಬೇಕಂದರೆ ಸ್ಟಿಕ್ಕು ಮಾಡ್ಕೊಬೋದು, ಇಲ್ಲ ಆಣಿ ಹೊಡಿತೀವಿ ಅಂತ ಅಂದರೆ ಆಣಿನೂ ಹೊಡ್ಕೊಬೋದು. ಇದು
ಯಾವ ಥರ ಇದೆ ತೋರಿಸು.
ಕಾರ್ನರಲ್ಲಿ
ಮಾಡು.
ಮೆತ್ತಗೆ ಮೆತ್ತಗೆ ತಾನಿಯಾ.
ನನ್ನ ಕೈಯಲ್ಲೇ ಒಂದು ಶಕ್ತಿ ಇದೆ. ಓಪನ್ ಮಾಡಿ ಇದರಲ್ಲಿ
ಇದು ಸೈಡ್ ಸ್ಟ್ಯಾಂಡು.
ಹ್ಞೂ, ಚೆನ್ನಾಗಿದೆ.
ಇದನ್ನು ಜಸ್ಟ್ ಎರಡಿದೆ ಅಲ್ಲ ಇಲ್ಲಿ, ಇದು ಇದು ಇದ್ರದ್ದು ಹುಕ್ಕು ಬೇರೆ ಥರ, ಇದ್ರದ್ದೇನೋ ಸಹ ಒಂಥರ ಹಿಂಗೆ
ಸ್ಟಿಕ್ ಮಾಡೋ ಥರ. ಹ್ಞೂ ಹ್ಞೂ
ನೋಡಿ, ನನ್ನ ಹತ್ರನೂ ಇದೆ.
ಹಿಂಗೆ ಇದ್ರದ್ದು.
ಹ್ಞೂ
ಇದು ಹೀಗೆ ಹಾಕೋದು ನೋಡಿ, ಹೀಗೆ ಹಿಂಗೆ ಈ ಥರ ಹಾಕೋದು. ಇದು ಸೈಡ್ ಕಾರ್ನರಲ್ಲಿ ಹಾಕೋದು, ಈ ಥರ ಸ್ಟಿಕ್ ಮಾಡೋದು.
ಕಾರ್ನರ್ ಕಾರ್ನರ್ ಎಲ್ಲ ಕಡೆ. ಹ್ಞೂ ಹ್ಞೂ
ಸ್ಟಿಕ್ಕು ಮಾಡ್ಬೋದು, ಆಣಿನೂ ಹೊಡ್ಕೊಬೋದು. ಬಟ್ ಸ್ಟಿಕ್ ಮಾಡೋದು ತುಂಬ ಗಟ್ಟಿ ಇದೆ.
ಹ್ಞೂ
ನಾನು ಅದು ಬಾತ್ರೂಮ್ದು ತಗೊಂಡಿದ್ನಲ್ಲ, ಸ್ಟಿಕ್ ಮಾಡಿದ್ದೀನಿ ಆಲ್ರೆಡಿ, ಫುಲ್ಲು ಸ್ಟ್ರಾಂಗ್ ಆಗಿದೆ.
ಆಲ್ರೆಡಿ ಸ್ಟಿಕ್ ಮಾಡಿದ್ಯಾ? ಹ್ಞೂ ಹ್ಞೂ
ಸ್ಟಿಕ್ ಮಾಡಿರೋದು ಹಿಂಗೆ ಮಾಡ್ಕೊಬೋದು, ವೆಯ್ಟ್ ತಡೆಯುತ್ತೆ. ಇದು ಫೋರ್ ಟೂ ಸ್ಟ್ಯಾಂಡ್ಸ ಇನ್ನೊಂದು ಇರಬೇಕಲ್ಲ. ಹಾಂ, ಟೂ ಸ್ಟ್ಯಾಂಡ್ಸ್ ಇದು, ಟೂ ಸ್ಟ್ಯಾಂಡ್ಸ್ ಕೊಟ್ಟಿದ್ದಾರೆ. ಎರಡದ್ದು ಸೇಮ್. ಇದು ಚೆನ್ನಾಗಿದೆ ಕ್ವಾಲಿಟಿ, ಒಂಚೂರು ಫಿನಿಶಿಂಗ್ ಎಲ್ಲ ಏನೂ ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ.
ಫಿನಿಶಿಂಗ್ ಇಲ್ಲ.
ಫಿನಿಶಿಂಗ್ ಏನೂ ಆಗಿಲ್ಲ, ಚೆನ್ನಾಗಾಗಿದೆ. ಅದು ಬೇಡ
ಅದೇ ಮಮ್ಮಿ ನಾನು ಓಪನ್ ಮಾಡೋದು.
ಹಿಂದೆ ಇದೆ ನೋಡೆ, ಏಯ್ ಕೈಯೇ ಹೊಡೆದು.
ಎತ್ತ ಕೇಳು.
ಆ ಥರ ಸಿಸರ್ನ ಆಪ್ರೇಟ್ ಮಾಡುವಾಗ ಕೈಯೆಲ್ಲ ಆ ಥರ ಅಡ್ಡ ಇಡಬಾರ್ದು, ಕೈಗೆ ಬರುತ್ತೆ.
ಇದು ಬ್ರಷು ಪೇಸ್ಟ್ ಎಲ್ಲ ಇಡೋದು ಸ್ಟ್ಯಾಂಡು. ಮಾರ್ನಿಂಗ್ ಆರ್ಡ್ರ್ ಮಾಡಿದ್ವಲ್ಲ ಸೋಪುದು,
ಇದು ಸ್ಟಿಕ್ಕಿಂಗ್
ಹಾಂ ಹಾಂ
ಅದೇ ಥರ. ಬಟ್ ಇದು ಹೆಂಗೆ ಅಂದರೆ, ಇದು ಆಲ್ರೆಡಿ ಇದು ಹಿಂಗಿರುತ್ತೆ, ಇದು ಹೀಗೆ ಅಲ್ಲ, ಇದನ್ನು ಇದ್ರೊಳಗಡೆ ಫಿಟ್ ಮಾಡಬೇಕು. ಹೀಗೆ ಒಳಗಡೆ ಹಾಕಿ ಇದನ್ನ ಹೀಗೆ ಎಳಿಬೇಕು ಮೇಲೆ. ಇದು ಇವಾಗ ಲಾಕ್ ಆಯಿತು, ಇಲ್ಲಿ
ಹ್ಞೂ
ಇಲ್ಲಿ ಲಾಕ್ ಆಯಿತು. ಇವಾಗ ಈ ಸ್ಟಿಕ್ ಮಾಡೋದಿರುತ್ತಲ್ಲ, ಅದನ್ನ ತಗೊಂಡು ಇದ್ರೊಳಗಡೆ ಲಾಕ್ ಮಾಡಿ ಈ ಥರ ಇದು ಹಾಗೆ ಸ್ಟಿಕ್ ಮಾಡಿ, ಇದು ಫುಲ್ ಸ್ಟಿಕ್ ಮಾಡೋದು.
ಓಕೆ, ಹಂಗೆ ಸ್ಟಿಕ್ ಮಾಡೋದು ಟೈಲ್ಗೆ. ಹ್ಞೂ
ಇದು ಬೇಕಂದಾಗ ನಾವು ವಾಶ್ ಮಾಡ್ಕೊಳ್ಳೋಕೆ ತಗೊಳ್ಬೋದು. ಆಮೇಲೆ ಮತ್ತೆ ಇದ್ರೊಳಗಡೆನೆ ರಿಟರ್ನ್ ಇದು
ಲಾಕ್ ಮಾಡ್ಬೋದು.
ಹಾಕೋಬೋದು.
ಹಾಕ್ಕೊಬೋದು. ಇದು ಹೆಂಗೆ ಹಾಕೋದು ಅಂತ ಗೊತ್ತಾಗ್ತಿಲ್ಲ ಅಲ್ಲ ನನಗೆ,
ಇದು ಹೆಂಗೆ ಹಾಕೋಬೇಕು ಗೊತ್ತಾ?
ಇದು ಹೆಂಗೆ ಹಾಕೋದಂತ ಗೊತ್ತಾಗ್ತಿಲ್ಲ ನನಗೆ. ಹೇಗೆ ಯೂಸ್ ಮಾಡೋದು?
ಹ್ಞೂ, ಹಾಗೆ ಹಾಕೋದು.
ಹೌದು, ಹೀಗೆ ಲಾಕ್ ಆಗಿದೆ.
ಹ್ಞೂ
ಇದು ಎರಡು ಬಂದಿದೆ.
ಚೆನ್ನಾಗಿದೆ. ಎಷ್ಟಿದು?
ಇದು ಏಯ್ಟಿ ನೈನ್ ರುಪೀಸ್,
ಎರಡುನಾ ಒಂದಾ?
ಎರಡೂ ಏಯ್ಟಿ ನೈನ್ ರುಪೀಸ್.
ಎರಡು ಸೇರಿ ಏಯ್ಟಿ ನೈನಾ ಜೋಡಿ?
ಏಯ್ಟಿ ನೈನ ನೈಂಟಿ ಸಿಕ್ಸಾ ಗೊತ್ತಿಲ್ಲ, ಬಟ್
ಏ, ನಂದು ಕೂಡ ಇದೆ, ನಂದು ಹಂಗೆ ನೋಡಿಸ್ಬಿಡ್ತೀನಿ.
ಇದು ಈ ಥರ ಎರಡು ಬ್ರಷ್ ಪೇಸ್ಟ್ ಏನಾದರೂ ಇಟ್ಕೊಳ್ಳೋಕ್ಕೆ ಹಾಕೊಬೋದು.
ಹ್ಞೂ
ಬಟ್ ಇದು ಕಿಚನ್ ಪ್ರಾಡಕ್ಟು.
ಓಕೆ.
ಸ್ಪೂನ್ಸು,
ಹಾಂ,
ಕತ್ತಿ ಅದೆಲ್ಲ ಐಟಮ್ಸ್ ಇಟ್ಕೊಳ್ಳೋದು. ಇದು ಬಾತ್ರೂಮ್ದಲ್ಲ, ಇದು ಕಿಚನ್ದು ಆ್ಯಕ್ಚುಲಿ. ಬಟ್ ಆದರೆ ನಾವು ಇದನ್ನು ಬಾತ್ರೂಮ್ಗೆ ಯೂಸ್ ಮಾಡ್ಕೊಳ್ಬೋದು.
ಬಾತ್ರೂಮ್ಗೂ ಹಾಕೋಬೋದು, ಕಿಚನ್ಗೂ ಹಾಕೋಬೋದು, ಟೂ ಇನ್ one.
ಬಾತ್ರೂಮ್ಗೆ ಹಾಕ್ಬೋದು, Kitchen two in one ಇದೆರಡು ಯಾವ್ದಕ್ಕೆ ಬೇಕಾದರೂ.
ಇದು ನಾನು ಡಿಮಾರ್ಟಲ್ಲಿ ತಂದಿದ್ದು.
ತಾನ್ಯಾ ಮಾಡಿರೋ ಶಾಪಿಂಗ್ ಇದು.
ಇದೆರಡು ಡಿಮಾರ್ಟಲ್ಲಿ ನಾನು ಇವತ್ತು ತಂದಿಲ್ಲ, ಅವಳು ಯಾವತ್ತೋ ತಂದಿದ್ದು. ಅವಳು ಆನ್ಲೈನು, ನಾನು ಡಿಮಾರ್ಟು. ಅವಾಗ ನಾನು ಡಿಮಾರ್ಟ್ ಡಿಮಾರ್ಟೆ. ಏ ಮುಚ್ಚೋಳು. ಇದು ಹೆಂಗೆ ಗೊತ್ತಾ
ಇದು ಫ್ರಿಜ್ ಸ್ಟಾ ಫ್ರಿಜ್ ಮೇಲೆ
ಹ್ಞೂ,
ಅಂತ
ಇದು ಸಿಕ್ಸ್ಟಿ ರುಪೀಸು
ಆ ಥರ,
ಫ್ರಿಜ್ ಮೇಲೆ cover.
fridge cover, small fridge cover ಇದು ಸಿಕ್ಸ್ಟಿ ರುಪೀಸ್.
ಹ್ಞೂ, ಚೆನ್ನಾಗಿ.
ಯಾಕಂದರೆ ವಿಂಡೋ ಓಪನೆಲ್ಲ ಇಟ್ಟಿರ್ತೀವಲ್ಲ, ಫುಲ್ಲು ಜಾಸ್ತಿ ಡಸ್ಟ್ ಎಲ್ಲ ಬರುತ್ತೆ ಅಂತ ಹೇಳಿ ಇದು ಸ್ಟಾ ತಗೊಂಡು. ಆದರೆ ಇದು ಸ್ವಲ್ಪ ಡ್ಯಾಮೇಜ್ ಆಗಿರೋಂಗಿದೆ.
ಬಟ್ ಏನು ಡ್ಯಾಮೇಜ್ ಆಗಿಲ್ಲ.
ಡ್ಯಾಮೇಜಾ?
ಹ್ಞೂ, ಕಾಣಿಸ್ತಿದೆಯಾ ನಿಂಗೆ ಅಲ್ಲಿಂದ?
ಹಾಂ, ಇಲ್ಲಿಂದ ಏನು ಕಾಣ್ತಿಲ್ಲ.
ಹಾಂ, ಇಲ್ಲ, ಹಾಗಾದರೆ ಏನು ಡ್ಯಾಮೇಜ್ ಆಗಿಲ್ಲ. ಓಕೆ, ಇದೇನು ಅಷ್ಟು ಕ್ವಾಲಿಟಿ ಹೇಳಂಗಿಲ್ಲ, but okay.
ಎಷ್ಟು?
Fifty six rupees ಕೊಟ್ಟಿದ್ದಾರೆ.
Sixty rupees, fifty six rupees.
Fifty six rupees ಇದು ಕಮ್ಮಿ ಇತ್ತಂತಲೇ ಮಾಡಿದ್ದೀವಿ.
ಓಕೆ, ಇವಾಗ ನಾನು ಬೇರೆದು ಅನ್ಬಾಕ್ಸಿಂಗ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಹೌಸ್ ಸೆಟ್. ಇದೆಲ್ಲ ನಾನು ಆಲ್ರೆಡಿ ಓಪನ್ ಮಾಡಿಬಿಟ್ಟು ಏನೇನೋ ಹಾಕಿದ್ದೀನಿ.
ಅಷ್ಟೇ, ಇಷ್ಟು ಬಂದಿದೆ.
ಇದರಲ್ಲಿರೋದು
ಇದೆರಡು
ಅಷ್ಟೇನಾ? ಓಕೆ.
ಇನ್ನೂ ಬರಬೇಕು. ಇನ್ನು ಪ್ಲೇಟ್ ಸ್ಟ್ಯಾಂಡು
ಹ್ಞೂ,
ನೋಡಿ, ಇದು ಒಂದು ಹೌಸ್.
ಮತ್ತು
ತಾನ್ಯಾ ಡಿಮಾರ್ಟಲ್ಲಿ ತಗೊಂಡಿದ್ದಿದ್ದು.
ಓಪನ್ ಮಾಡ್ಬೋದು ಹಿಂಗೆ.
ಇಷ್ಟೊತ್ತು ಶುಭ ತೋರಿಸಿದೆಲ್ಲ Meesho ಪ್ರಾಡಕ್ಟ್ಸು, ಮೀಶೋದಲ್ಲಿ ತಗೊಂಡಿದ್ದು ಇದು ಬುಕ್ ಮಾಡಿ ಬಂದಿದ್ದಂಥ ಪ್ರಾಡಕ್ಟ್ಸ್.
ನೋಡಿ, ಇದು ಡಿ ಮಾರ್ಟಲ್ಲಿ ತಗೊಂಡಿದ್ದು ಹೌಸು. ನಾನು ಹಿಂಗಿಟ್ಟೆ, ಇವಾಗ ನಾನು ಮಾಡ್ತಾ ಇದ್ದೀನಿ ನೋಡಿ.
ಹ್ಞೂ, ಚೆನ್ನಾಗಿದೆ ಬಿಡು.
ಇದೆಲ್ಲ ಸೆಟ್ ಮಾಡಿ ಹೇಗಿರುತ್ತೆ ಅಂತ ತೋರಿಸ್ತೇವೆ ನಾವು ನೆಕ್ಸ್ಟ್.
ಹ್ಞೂ, ಓಕೆ.
ಇವಾಗ ನಾನು ನೋಡಿ, ಸರಿಯಾ? ಆಮೇಲೆ ನೀನು ಓಹೋ, ನಾನು ಇನ್ನೂ ಜಾಯಿನಿಂಗ್ ಮಾಡೀನಿ ನೋಡಿ.
ನಿಂದು ಚೆನ್ನಾಗಿದೆ ಬಿಡು ನಿಂದು.
ಇದು ಯಾವುದು ಎಕ್ಸ್ಚೇಂಜ್ ರಿಟರ್ನ್ ಇಲ್ಲ, ಬರೀ ಆ ಮಿರರ್ ಮಾತ್ರ ಫ್ಲಾಪ್ ಆಯಿತು, ಅದು ಒಂದು ರಿಟರ್ನ್ ಮಾಡಬೇಕು.
ಹ್ಞೂ.
ಇದೆಲ್ಲ ಕವರ್ ನಮಗೆ ಮೇಲೆ ನೀಡೆಡ್ ಇದೆ.
ನೋಡಿ, ಹಿಂಗಿಕ್ಕಿ ಇದೆರಡು ಆ್ಯಪಲ್ಲು. ಇದೆಲ್ಲ ಬಂದಿಲ್ಲ, ಬಟ್ ನಾನು ಆಟ ಆಡೋಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಇದನ್ನ ಸೆಲೆಕ್ಟ್ ಹಿಂಗಿಡ್ತೀನಿ. ಹಿಂಗಿಟ್ಟು.